ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ viba shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಏನು ನಮ್ಮ ಗ್ರಹಗಳ ಒಂದು ಸ್ಥಾನಮಾನಗಳ ಮೇಲೆ ಹನ್ನೆರಡು ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಂದೆ ಬರುವಂಥ ಎಲ್ಲ ಒಂದು ಏನು ಇನ್ಫಾರ್ಮೇಷನ್ನ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ ಈ ಮೂಲಕ. ಇದು ವಿಶ್ವವಸು ಸಂವತ್ಸರ ದಕ್ಷಿಣಾಯಣ, ಹಾಗೆ ಈ ಅಶ್ವೀಜ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಈ ತಿಂಗಳಲ್ಲಿ ಬರ್ತಾ ಇದೆ. ಹಾಗೆ ಈ ತಿಂಗಳಲ್ಲಿ ನಾವು ದೀಪಾವಳಿ ಹಬ್ಬನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಹಾಗೆ ಗ್ರಹಗಳ ಸ್ಥಾನನ ನೋಡೋದಾದ್ರೆ ಫಸ್ಟ್ ಗ್ರಹಗಳ ಬದಲಾವಣೆನ ನೋಡ್ಕೊಳ್ಳೋಣ. ಇದೇ ತಿಂಗಳು ಮೂರನೇ ತಾರೀಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಆದರೆ ಬುಧ ಎರಡು ಬಾರಿ ತನ್ನ ಏನು ಸ್ಥಾನನ ಬದಲಾವಣೆ ಮಾಡ್ತಾ ಇದೆ. ಹಾಗೆ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಬುಧ ಗ್ರಹ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದೆ. ಹಾಗೆ ಒಂಬತ್ತನೇ ತಾರೀಕು ಶುಕ್ರ ಗ್ರಹವು ಸಿಂಹ ರಾಶಿಯಿಂದ ತನ್ನ ನೀಚ ರಾಶಿಯಾದಂಥ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಇದೇ ತಿಂಗಳ ಹದಿನೇಳನೇ ತಾರೀಕು ಸೂರ್ಯಗ್ರಹವು ಕನ್ಯಾ ರಾಶಿಯಿಂದ ನೀಚ ರಾಶಿಯಾದಂಥ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಗುರುಗ್ರಹ ಯಾವ್ದಾನ ಒಂದು ರಾಶಿಗೆ ಪ್ರವೇಶ ಮಾಡಿದ್ರೆ ಒಂದು ವರ್ಷ ಇರುತ್ತಲ್ವಾ, ಆದರೆ ಗುರುಗ್ರಹ ಈ ಸತಿ ಏನು ಒಂದು ಟ್ವಿಸ್ಟ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಇಪ್ಪತ್ತೆರಡು ದಿನಗಳ ಕಾಲ ಏನು ಏನು ಕರ್ಕಾಟಕ ರಾಶಿನಲ್ಲಿದ್ದು ಮತ್ತೆ ಅದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದರಿಂದ ಗ್ರಹಗಳ ಮೇಲೆ ಒಂದು ದ್ವಾದಶ ರಾಶಿಗಳ ಮೇಲೆ ಕೆಲವು ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ನಾನು ನಿಮಗೆ ಅದನ್ನು ಮತ್ತೆ ಅಪ್ಲೋಡ್ ಮಾಡ್ತೀವಿ. ಹಾಗಿದ್ರೆ ಬನ್ನಿ, ಗ್ರಹಗಳ ಒಂದು ಈ ಸ್ಥಾನ ಬದಲಾವಣೆಗಳಿಂದ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದೇನು ಅಂತಂದರೆ, ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಿಮ್ಮ ರಾಶಿದು ರಾಶಿ ಭವಿಷ್ಯ ಎಲ್ಲ ಹೇಳಾಗಾದ್ಮೇಲೆ ನಿಮಗೆ ಒಂದು ಸ್ಮಾಲ್ ಟಿಪ್ಸ್ನ ನಾನು ಕೊಡ್ತಾ ಇದ್ದೀನಿ. ಅದನ್ನು ನೀವು ಇದೇ ರಾಶಿಯವರು ನಕ್ಷತ್ರದವರು ಅಳವಡಿಸ್ಕೊಬೇಕು ಅಂತಿಲ್ಲ, ಜೀವನ ಪರ್ಯಂತ ನಾನು ಹೇಳ್ಕೊಡೋಂಥ ಒಂದು ಸ್ಮಾಲ್ ಟಿಪ್ಸ್ನ ನೀವು ಅಳವಡಿಸ್ಕೊತಾ ಹೋಗ್ಬೋದು. ಸಿಂಹರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ತಿಂಗಳಲ್ಲಿ ನಿಮಗೆ ಧನಾತ್ಮಕವಾಗಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಲಗ್ನಾಧಿಪತಿ ಬಂದು ಧನಸ್ಥಾನಕ್ಕೆ ಬಂದು ಕುತ್ಕೊಂಡಿರೋದು ಒಂದು ಉತ್ತಮವಾದ ಒಂದು ಇದು ಏನು ಒಂದು ಪರಿಣಾಮನ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಮಾಡ್ತಿರೋ ವ್ಯಾಪಾರದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಏನೋ ಆಗ್ತಾ ಇದೆ, ಅಂದರೆ ಧನಾಗಮ ಕೂಡ ಆಗ್ತಾ ಇದೆ, ಆದರೆ ಖರ್ಚು ಜಾಸ್ತಿ ಆಗ್ತಾ ಇದೆ. ಅದ್ರ ಕಡೆ ನೀವು ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಬರುವಂಥ ಏನು ದುಡ್ಡುಗಿಂತ ಜಾಸ್ತಿ ನೀವು ಖರ್ಚಿಗೆ ತಯಾರಾಗಿರ್ತಾ ಇದ್ದೀರಾ. ಸೊ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಹಾಗೆ ಫ್ಯಾಮಿಲಿನಲ್ಲಿ ನೀವು ಆಡೋ ಮಾತಿನ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಯಾಕಂದರೆ ಮಾತು ತುಂಬ ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಮಾತಾಡ್ಬಿಡ್ತೀರಾ, ದೊಡ್ಡವರು ಚಿಕ್ಕವರು ಅಂತ ಅನ್ನೋದು ಒಂದು ಸ್ವಲ್ಪ ಬೆಲೆನೇ ಕೊಡೋದಿಲ್ಲ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ನೀವು ಮಾತು ಕರೆಕ್ಟಾಗಿ ಆಡೋದ್ರಿಂದ ಬರೋವಂಥ ಒಂದು ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ನಿಮ್ಮ ಮಾತೇ ನಿಮಗೊಂದು ಬಂಡವಾಳ ಅಂತ ಹೇಳ್ಬೋದು. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆ ತಗೋಬೇಕು, ಒಂದು ಸೌಮ್ಯವಾಗಿ ವರ್ತನೆ ಮಾಡೋದ್ರಿಂದ ಬರುವಂಥ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು.
ಹಾಗೆ ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಅಂದರೆ ಏನು, ನಿಮ್ಮ ರಾಹುಗ್ರಹ ಕೂತಿರುವಂಥ ಒಂದು ಸ್ಥಾನ ನಿಮಗೆ ಒಂದು ಏನು ಗುಪ್ತವಾದ ಕಾಯಿಲೆಗಳನ್ನ ತರಿಸುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಹಳೆ ಕಾಯಿಲೆನ ಮತ್ತೆ ಮರುಕಳಿಸೋದಾಗಿರ್ಬೋದು, ಅಥವಾ ಯಾವುದಾದ್ರು ಹೊಸ ಕಾಯಿಲೆಗಳು ಬರುವಂಥದ್ದಾಗಿರ್ಬೋದು, ಈ ರೀತಿ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಅದನ್ನು ತಪ್ಸೋಕ್ಕೋಸ್ಕರ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕಾಗಿ ಬರುತ್ತೆ. ಅಂದರೆ ಏನೋ ಹೊಟ್ಟೆ ನೋವು, ತಲೆನೋವು, ಈ ಥರದ್ದು ಏನೇ ಸಣ್ಣ ಪುಟ್ಟ ತೊಂದರೆ ಬಂದರೂ ಡಾಕ್ಟ್ರ್ ಹತ್ರ ಹೋಗಿ ನೀವು ಅದನ್ನು ಸಲಹೆ ತಗೋಬೇಕು. ಅಯ್ಯೋ ಇದೇನು ಸಾಮಾನ್ಯವಾದ ತಾನೇ, ಒಂದು ಟ್ಯಾಬ್ಲೆಟ್ ತೊಗೊಂಡು ಸರಿ ಮಾಡ್ಕೊಳ್ಳೋಣ, ಆ ರೀತಿ ದಯಮಾಡಿ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಚಿಕ್ಕದ್ರಿಂದ ದೊಡ್ಡದಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯನೇ ಮುಖ್ಯ. ನಾವು ಆರೋಗ್ಯವಾಗಿದ್ದರೆ ಮಾತ್ರನೇ ನಾವು ಕೆಲಸ ಮಾಡೋಕ್ಕಾಗೋದಲ್ವಾ. ಸೊ ಹಾಗಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಅದರಿಂದ ನಿಮಗೆ ಬರುವಂಥ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಆವಾಗ ನಿಮ್ಮ ಕೆಲಸದ ಕಡೆ ಸ್ವಲ್ಪ ಗಮನ ಕೊಡ್ಬೋದು, ಒಂದು ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಬೋದಲ್ವಾ. ಹಾಗಾಗಿ ಹೆಲ್ತನ್ನ ಸ್ವಲ್ಪ ನೋಡ್ಕೊಬೇಕಾಗಿ ಬರುತ್ತೆ. ಇನ್ನು ನಿಮ್ಮ ಏನು ದಾಂಪತ್ಯದಲ್ಲಿ ಕೂಡ ಹಾಗೇನೆ ಸ್ವಲ್ಪ ಒಂದು ವಿರಸಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದರೆ ಮಾತುಕತೆಗಳು ಜಾಸ್ತಿ ಆಗೋದು, ನಾನು ನೀನು ಅಂತ ಒಂದು ಫೈಟಿಗೆ ಬೀಳೋದು, ಈ ರೀತಿಯೆಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೊದಲೇ ನೀವು ಸಿಂಹ ರಾಶಿಯವರು, ನಿಮಗೆ ಕೋಪ ತಡ್ಕೊಳಕ್ಕಾಗೋದಿಲ್ಲ, ಹೆಂಗೆ ಅನ್ಸುತ್ತೆ ಹಂಗೆ ನಡ್ಕೊಂಡ್ಬಿಡ್ತೀರಾ. ಅದರಿಂದ ಯಾರು ಮುಂದೆ ಇದ್ದಾರೆ ಹಿಂದೆ ಇದ್ದಾರೆ ಅಂತ ನೋಡೋದಿಲ್ಲ. ಆದರೆ ಆಮೇಲೆ ನೀವು ಕೊರಗ್ತೀರಾ, ಪ್ರಯೋಜನ ಇಲ್ಲ ಅಲ್ವಾ. ಹಾಗಾಗಿ ಏನಾದರೂ ಒಂದು ತೊಂದರೆಗಳಾಗ್ತಿದೆ ಅಂದರೆ ಅವಾಗೇ ನೀವು ಅದಕ್ಕೆ ಸಮಸ್ಯೆಗೆ ಪರಿಹಾರನ ಕಂಡಿಡ್ಕೊಂಡ್ಬಿಡ್ಬೇಕು. ಏನು ಪರಿಹಾರ ಹೇಳಿ? ನೀವು ಮೌನವಾಗಿರೋದೇ ಪರಿಹಾರ, ಅಥವಾ ನೀವು ಆಡೋ ಮಾತಿನ ಕಡೆ ಸ್ವಲ್ಪ ಗಮನ ಕೊಡೋದೇ ಒಂದು ಪರಿಹಾರ. ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗತ್ತೆ. ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ ನೋಡ್ಕೋಬೇಕು, ಹಾಗೆ ನಿಮ್ಮ ತಂದೆ ಆರೋಗ್ಯನೂ ಕೂಡ ನೀವು ಗಮನಿಸಬೇಕಾಗಿ ಬರುತ್ತೆ. ಸೊ ತಂದೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ ಅಂದರೆ ಕರ್ಕೊಂಡೋಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸೋದಾಗಿರ್ಬೋದು, ಅಥವಾ ಅವ್ರಿಗೆ ಫುಡ್ ಡಯಟ್ ಮಾಡಿಸೋದಾಗಿರ್ಬೋದು, ಈ ರೀತಿ ಎಲ್ಲ ಸ್ವಲ್ಪ ಅವ್ರ ಆರೋಗ್ಯದ ಕಡೆ ಒಂಚೂರು ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಇನ್ನು ಯಾರೆಲ್ಲ ಸಿಂಹರಾಶಿನಲ್ಲಿ ಓದ್ತಾ ಇದ್ದೀರಾ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಎಜುಕೇಷನ್ ಕಡೆ ಸ್ವಲ್ಪ ನೀವು ಇನ್ನೊಂಚೂರು ಗಮನ ಕೊಡಬೇಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಕುತ್ಕೊಂಡು ಅದಕ್ಕೆ ಅಂತ ಒಂದು ಸಮಯ ಕೊಟ್ಟು ನೀವು ಒಂದು ಸ್ವಲ್ಪ ಓದಿದ್ರು ಕೂಡ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಅಂತೂ ಸಿಗ್ತಾ ಇದೆ. ಹಾಗಾಗಿ ಓದೋದನ್ನು ಮಾತ್ರ ನಿಲ್ಸಕ್ಕೆ ಹೋಗಬೇಡಿ. ನಿಮಗೆಲ್ಲ ನಾನು ಆಗಲೇ ಹೇಳಿದ್ದೆ, ಕೊನೆಯಲ್ಲಿ ಒಂದು ಸ್ಮಾಲ್ ಟಿಪ್ಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಎಲ್ಲರಿಗೂ ಕೂಡ ಏನು ಸಮಸ್ಯೆ ಅಂದರೆ ದುಡ್ಡಿಂದೇ ಸಮಸ್ಯೆ. ಅಯ್ಯೋ ನಾನು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಉಳ್ಸೋಕ್ಕಾಗ್ತಿಲ್ಲ, ಅಥವಾ ನಾನು ನಿರೀಕ್ಷೆ ಮಾಡಿದಷ್ಟು ದುಡ್ಡು ನನಗೆ ಬರ್ತಾ ಇಲ್ಲ, ಏನು ಮಾಡಿದ್ರು ದುಡ್ಡು ನನ್ನ ಹತ್ರ ನಿಲ್ತಿಲ್ಲ, ಅಥವಾ ಎಷ್ಟು ದುಡ್ಡು ಬಂದರೂ ಸಾಕಾಗಲ್ಲ ಅನ್ನೋದು ಕೂಡ ಇರುತ್ತೆ ಅಲ್ವಾ. ದುಡ್ಡು ಯಾರಿಗೆ ಬೇಡ ಹೇಳಿ. ಹಾಗಾಗಿ ದುಡ್ಡನ್ನ ನಾವು ಒಲಿಸ್ಕೊಬೇಕು, ನಮಗೆ ದುಡ್ಡು ಅಟ್ರ್ಯಾಕ್ಟ್ ಆಗಬೇಕು, ನಾವು ಕೂಡ ಮನಿ ಮ್ಯಾಗ್ನೆಟ್ ಆಗಬೇಕು ಅಂದರೆ ಏನು ಮಾಡ್ಕೊಬೋದು? ಸರಳವಾದ ಉಪಾಯನ ನಾನು ಇವತ್ತು ಹೇಳ್ಕೊಡ್ತೀನಿ. ಪ್ರತಿ ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲಿ, ಅಥವಾ ಪ್ರತಿದಿನವೂ ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಶುಕ್ರ ಹೋರ ಬರುತ್ತೆ. ಅಂದರೆ ಎರಡು ಟೈಮಲ್ಲಿ ಬರುತ್ತೆ. ಶುಕ್ರವಾರದ ದಿವಸ ಮಾತ್ರ ಅರ್ಲಿ ಮಾರ್ನಿಂಗೇ ಶುಕ್ರ ಹೋರ ಬರುತ್ತೆ. ಸೊ ನೀವು ನಿಮ್ಮ ಏನು ಮೊಬೈಲ್ನಲ್ಲಿ ಒಂದು ಆ್ಯಪಲ್ಲಿ ಹಾಕ್ಕೊಂಡು ನೋಡ್ಕೋಬೋದು, ಅಥವಾ ಯಾವುದಾದ್ರೂ ರೀತಿಯಲ್ಲಿ ತಿಳ್ಕೊಳ್ಳಿ ಶುಕ್ರ ಹೋರ ಯಾವಾಗ ಬರ್ತಾ ಇದೆ ಅಂತ ಒಂದು ಟೈಮಿಂಗ್ಸ್ನ ನೋಡ್ಕೊಳ್ಳಿ. ಆ ಟೈಮಿಂಗ್ಸಲ್ಲಿ ಏನು ಮಾಡಬೇಕು ಅಂದರೆ ನೀವು ಸೆಂಟನ್ನ ಯೂಸ್ ಮಾಡೋದು, ಅಂದರೆ ಏನು ಸುಗಂಧ ದ್ರವ್ಯನ ಈ ಒಂದು ಏನು ಈ ಶುಕ್ರ ಪರ್ವ ಬರುತ್ತಲ್ಲ, ಶುಕ್ರ ಪರ್ವದಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತು ಈ ಕೈಗೆ ಅಂದರೆ ಎಡಗೈಗೆ ಮತ್ತು ಬಲಗೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಎರಡೂ ಕೈಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಸ್ವಲ್ಪ ರಬ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಡಾಟು, ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಇಟ್ಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಪರ್ಸ್ನಲ್ಲಿ ಪರ್ಸಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅದು ಇದು ಚೀಟಿಗಳು ಏನೇನೋ ಇಟ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಕಸ ಕಡ್ಡಿ ಎಲ್ಲ ಇಟ್ಕೋಬಾರ್ದು. ಪರ್ಸ್ನ ತುಂಬ ನೀಟಾಗಿ ಇಟ್ಕೋಬೇಕು. ಅಂದರೆ ಮಹಾಲಕ್ಷ್ಮಿ ಇಟ್ಕೋ ಇರುವಂಥ ಜಾಗ ಅಲ್ವಾ ಅದು. ಸೊ ಅದರೊಳಗಡೆ ಬರೀ ದುಡ್ಡನ್ನು ಮಾತ್ರ ಇಡಬೇಕು. ಅದರೊಳಗಡೆ ಇನ್ನೂ ಕೆಲವು ವಸ್ತುಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಏನೇನು ಇಟ್ಕೋಬೇಕು ಅಂತ. ಮತ್ತು ಅದಕ್ಕೆ ನೀವು ಸ್ವಲ್ಪ ಏನು ಸೆಂಟನ್ನು ಸ್ಪ್ರೇ ಮಾಡ್ಕೋಬೇಕು. ಹಾಗೆ ನೀವು ದುಡ್ಡಿಡೋವಂಥ ಜಾಗ ಏನು ನಿಮ್ಮ ಮನೆಯ ಕಬೋರ್ಡಲ್ಲಿ ಯಾವ ಜಾಗದಲ್ಲಿ ದುಡ್ಡು ಇಡ್ತೀರೋ ಆ ಜಾಗಕ್ಕೂ ಅಷ್ಟೇ ಸೆಂಟನ್ನ ಸ್ಪ್ರೇ ಮಾಡೋದು. ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕು ಹೇಳಿ? ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲೇ ನೀವು ಆ ಸೆಂಟನ್ನ ಸ್ಪ್ರೇ ಮಾಡ್ಕೋಬೇಕು. ಆದರೆ ಕೈಗೆ ಮಾತ್ರ ಪ್ರತಿದಿನ ನೀವು ಶುಕ್ರ ಹೋರದಲ್ಲಿ ಹಚ್ಕೋಬಹುದು. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಮನಿ ಅಟ್ರಾಕ್ಟ್ ಆಗುತ್ತೆ. ನೀವು ಇವಾಗ ಏನೋ ಒಂದು ದಿನ ಒಂದು ಸಾವಿರ ರೂಪಾಯಿ ದುಡಿತಾ ಇದ್ದೀರಾ ಅಂತಂದರೆ ನಿಮಗೊಂದು ಐನೂರು ರೂಪಾಯಿನೋ ಒಂದು ನೂರು ರೂಪಾಯಿನೋ ಎಕ್ಸ್ಟ್ರಾ ಬರುವಂಥದ್ದು, ಬಂದಿದ್ದ ದುಡ್ಡು ಉಳಿತಾಯ ಆಗುವಂಥದ್ದು. ಮಹಾಲಕ್ಷ್ಮಿಗೂ ಖುಷಿ ಆಗಬೇಕಲ್ವಾ? ಇವಾಗ ನೋಡಿ, ನೀವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತೀರಾ, ಆ ಜಾಗದಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಏನೇ ಅರ್ಜೆಂಟ್ ಕೆಲಸ ಇದ್ದರೂ ಕೂಡ ಇನ್ನೊಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿದೆ ವಾತಾವರಣ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೊಂತೀವಿ. ಆದರೆ ಯಾವುದಾದ್ರೂ ಒಂದು ಗಲೀಜು ಜಾಗದಲ್ಲಿ ಹೋಗ್ಬಿಟ್ಟು ಅಲ್ಲಿ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ ಅಂತಂದರೆ ನೀವೇನಂದು ಏನು ಮಾಡ್ಕೊತೀರಾ? ಒಂದು ಸೆಕೆಂಡ್ ಕೂಡ ನಿಮ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಇನ್ನು ದುಡ್ಡು ಮಾತ್ರ ನಿಂತ್ಕೊಂಡ್ರೆ ಹೆಂಗೆ ನಿಂತ್ಕೊಳ್ಳುತ್ತೆ? ಕೆಲವರಂತೂ ಪರ್ಸ್ ಅರ್ಧೋಗ್ಬಿಟ್ಟಿರುತ್ತೆ, ಏನೇನೋ ಇಟ್ಕೊಂಡಿರ್ತಾರೆ. ದಯವಿಟ್ಟು ಆ ರೀತಿ ಇದ್ದರೆ ದಯವಿಟ್ಟು ಬಿಸಾಕ್ಬಿಡಿ ಅಂತಲೇ ಹೇಳ್ತೀನಿ. ಚೆನ್ನಾಗಿ ನೀಟಾಗಿರುವಂಥ ಒಂದು ಪರ್ಸ್ನ ಇಟ್ಕೊಳ್ಳಿ. ಅದು ಪರ್ಸು ಕೂಡ ನೀವು ಯೆಲ್ಲೋ ಕಲರ್ ಪೌಚ್ನೇ ಯೂಸ್ ಮಾಡಬೇಕಾಗಿ ಬರುತ್ತೆ. ನೀವು ಬೀರುನಲ್ಲಿ ದುಡ್ಡಿಟ್ಟರು ಅಷ್ಟೇ ಒಂದು ಎಲ್ಲೋ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ದುಡ್ಡಿಡಬೇಕಾಗಿ ಬರುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆ ಧನಾಗಮ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಈ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಮಾಡಿ, ಹಾಗೆ ನೀವು ಏನು ನಂತರ ನವೆಂಬರ್ ತಿಂಗಳಲ್ಲಿ ನನಗೆ ನೀವು ಇದನ್ನು ಕಮೆಂಟ್ ಮಾಡಿ, ನಿಮಗೆ ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು, ಅದರಿಂದ ನಿಮ್ಗೆ ಏನಾದರೂ ಲಾಭ ಆಗಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ. ಇನ್ನು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ನೀವು ಅಂತಂದರೆ, ಶನಿವಾರದ ದಿವಸ ನೀವು ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಕೊಬ್ಬರಿ ಬಟ್ಟಲನ್ನ ನೀವು ದಾನ ಮಾಡಬೇಕು. ಅಂದರೆ ಕೊಬ್ಬರಿನ ಎರಡು ಹೋಳು ಮಾಡಿ ದಾನ ಮಾಡೋದಲ್ಲ, ಉಂಡೆ ಸಮೇತನೇ ನಿಮ್ಮ ಕೈಲಾದಷ್ಟು ದಾನ ಮಾಡಿ ಅಂದಿದ್ದು ಮಾತ್ರಕ್ಕೆ ಸಾಲ ಸೋಲ ಮಾಡಿ ದಾನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ, ಒಬ್ಬರಿಗೆ ಕೊಡೋಕ್ಕಾದ್ರೆ ಒಬ್ಬರಿಗೆ ಕೊಡಿ, ಒಂದಿಬ್ರಿಗೆ ಕೊಡೋಕ್ಕಾದ್ರೆ ಇಬ್ರಿಗೆ ಕೊಡಿ. ಯಾರಾದರೂ ಸರಿ ದೇವಸ್ಥಾನಕ್ಕೆ ಬರ್ತಿರೋಂಥವ್ರಿಗೆ ನಿಮ್ಮ ಇಷ್ಟ ದೇವರು ಯಾವುದೇ ದೇವರಾದರೂ ಪರವಾಗಿಲ್ಲ, ಆದರೆ ಶನಿವಾರದ ದಿವಸನೇ ಈ ಕೆಲಸನ ನೀವು ಮಾಡಬೇಕು. ಕೊಬ್ಬರಿನ ಕೊಬ್ಬರಿ ಉಂಡೆ ಸಮೇತ ಅದನ್ನು ದಾನ ಮಾಡೋದ್ರಿಂದ ಆಗುವಂಥ ಕೆಲವು ನೆಗೆಟಿವಿಟಿನ ತಪ್ಪಿಸ್ಬೋದು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಿಂಹರಾಶಿಯವರು ದಯವಿಟ್ಟು ಪ್ರತಿದಿನ ಸೂರ್ಯನ ನಮಸ್ಕಾರ ಹಾಕೋದಾಗಿರ್ಬೋದು. ನೋಡಿ, ಸೂರ್ಯ ನಮಸ್ಕಾರ ಹಾಕೋದ್ರಿಂದ ಒಂದು ಮೊದಲನೇದು ಆರೋಗ್ಯ ಚೆನ್ನಾಗಿರುತ್ತೆ, ವ್ಯಾಯಾಮ ಆಗುತ್ತಲ್ವ, ಅದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳೋದ್ರಿಂದ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಸೂರ್ಯನ ಅನುಗ್ರಹ ನಿಮಗೆ ಚೆನ್ನಾಗಾಗತ್ತೆ. ಹಾಗಾಗಿ ಮರೀದಿರ ಸೂರ್ಯ ನಮಸ್ಕಾರ ಹಾಕಿ ಆದಿತ್ಯ ಹೃದಯ ಪಾರಾಯಣ ಮಾಡ್ಕೊಳ್ಳೋದು ಅಥವಾ ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ಕೂಡ ನಿಮಗೆ ಎಲ್ಲ ಒಂದು ಒಳ್ಳೆ ಅಭಿವೃದ್ಧಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಹೇಳಿದ ಎಲ್ಲ ಭವಿಷ್ಯವು ಸಾಮಾನ್ಯ ಭವಿಷ್ಯವಾಗಿದ್ದು ವೈಯಕ್ತಿಕ ಜಾತಕನ ಒಮ್ಮೆ ನೀವು ಪರಿಶೀಲಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ಲಗ್ನನೇ ಬೇರೆ ಆಗಿರುತ್ತೆ, ನಕ್ಷತ್ರ ಬೇರೆ ಆಗಿರುತ್ತೆ. ನಾವು ರಾಶಿಗೆ ಅನುಗುಣವಾಗಿ ಏನು ಗ್ರಹಗಳ ಒಂದು ಬದಲಾವಣೆ ಮೇಲೆ ನಾವು ಏನು ಅದ್ರ ಫಲಾಫಲಗಳನ್ನ ಹೇಳ್ತಾ ಇದ್ದೀವಿ. ಕೆಲವರೆಲ್ಲ ಏನಂದರೆ ನೀವೇನೋ ಹೇಳ್ತಾ ಇದ್ದೀರಾ, ನಮ್ಮ ರಾಶಿಗೆ ಇದು ಯಾವುದು ಆಗೇ ಇಲ್ಲ, ಯಾವ ಧನಾಗಮನೂ ಆಗಿಲ್ಲ, ಅಥವಾ ನಮ್ಗೆ ಯಾವುದು ಲಾಸ್ ಆಗಿಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ ಆ ರೀತಿ ಅನ್ಕೊಂತೀರಾ. ಆದರೆ ನಿಮ್ಮ ಗ್ರಹಗತಿಗಳು ನಿಮ್ಮ ಹಾರೋಸ್ಕೋಪಲ್ಲಿ ಏನಿದೆ ಅನ್ನೋದ್ರ ಮೇಲೆ ಅದೆಲ್ಲನೂ ಡಿಪೆಂಡ್ ಆಗುತ್ತೆ ಅಲ್ವಾ. ಹಾಗಾಗಿ ಒಮ್ಮೆ ನಿಮ್ಮ ಒಂದು ಹಾರೋಸ್ಕೋಪ್ನ ಒಂದ್ಸತಿ ತೋರಿಸ್ಕೊಳ್ಳಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಅಂದರೆ ಎಲ್ಲ ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ತಕ್ಕನಾಗಿ ಅಥವಾ ಆರೋಗ್ಯ ಸಮಸ್ಯೆಗಳಿರ್ಬೋದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ತಕ್ಕನಾಗಿ ನಾವು ಕ್ರಿಸ್ಟಲ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗಾಗಿ ಅದು ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ನಿಮ್ಮ ಬಗ್ಗೆ ನೀವು ವಿಚಾರಿಸ್ಕೋಬಹುದು. ಇನ್ನು ಇವಿಷ್ಟು ಅಕ್ಟೋಬರ್ ತಿಂಗಳ ಸಿಂಹರಾಶಿಯವರ ಮಾಸ ಭವಿಷ್ಯವಾಗಿತ್ತು.